ಮಾಡ್ತಾ ಇದ್ದಾರೆ. ಈ ಪ್ರಕಾರವಾಗಿ ಬಹಳ ಘೋರ ಉಪಸರ್ಗವಾಗ್ತಾ ಇರ್ತದೆ. ಆದರೆ ಯಾರಿಗೂ ಸಹ ತಿಳಿಯವಲ್ಲ ಇವರು ಮುನಿಹತ್ಯೆಯನ್ನ ಮಾಡ್ತಾ ಇದ್ದಾರೆ, ಮುನಿಗಳಿಗೆ ಉಪಸರ್ಗವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗೊತ್ತಾಗದ ಹಾಗೆ ಇವರು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ತಡಿ, ಈ ಕಡೆ ಬಾ, ಈ ಕಡೆ ಬಾ.
ಇದರಿಂದ ಬಹಳ ಕಷ್ಟವಾಗ್ತದೆ ಮುನಿಗಳಿಗೆ.
ಸೆಟ್ಟಿಂಗ್ ಮಾಡ್ಬೇಕು, ಈ ಕಡೆ ಬಾ.
ಮುನಿಗಳೆಲ್ಲರೂ ಸಹ ಸಹನವನ್ನ ಮಾಡ್ತಾ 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 ಎಷ್ಟೋ ಮುನಿಗಳು ಕಣ್ಣು ಹಾಗೆ ಅವರು ಕತ್ತಲು ಬರ್ತದೆ, ಕೆಲವು ಮೂರ್ಛಿತರಾಗ್ತಾರೆ, ಎಲ್ಲ ಮೂರ್ಛಿತರಾಗಿ ಬಿದ್ದು ಬಿಡ್ತಾರೆ.
ಸುಮ್ಮನಿರು, ಮೊಬೈಲ್ ನೋಡೋದಿಲ್ಲ. ಎದಕ್ಕೆ ಬಂದೆ ಇಲ್ಲಿ?
ಎಷ್ಟೋ ಜನ ಮುನಿ ಮಹಾರಾಜ ಧಾರಣೆ ಮಾಡಿದ್ರು, ಎಲ್ಲ ಧಾರಣೆ ಮಾಡಿದ್ರು, ಎಲ್ಲ ಮಹಾಬ್ರಹ್ಮಣೇಶ್ವರ. ಆಗ ಎಲ್ಲವನ್ನ ಎಲ್ಲ ಸಮಾಚಾರವನ್ನ ತಿಳಿದು ಆಗ ವಿಷ್ಣುಕುಮಾರ ಮುನಿ ಮಹಾರಾಜರು ಅವರು ಮೊದಲೇ ವಿಚಾರವನ್ನೆಲ್ಲ ತಿಳಿದವರಾಗಿದ್ರು, ಅವರ ಅವಧಿ ಜ್ಞಾನ ಎಲ್ಲ ತಿಳಿದಿದ್ರು ಅವರು. ಆದರೂ ಸಹ ಪದ್ಮನ ಮುಖಾಂತರ ಎಲ್ಲವನ್ನ ತಿಳಿದರೆ ಅವರು ನಾನು ಯಾವುದೇ ರೀತಿಯಾದ ಸಂತನಾಗಿಲ್ಲ. ಒಂದು ವೇಳೆ ರಾಜ ವಚನವನ್ನು ಕೊಟ್ರೆ ವಚನವನ್ನ ಒಂದೇ ಸಲ, ಅಂದ್ರೆ ರಾಜ ಒಂದು ಸಲ ಮಾತು ಕೊಟ್ರು ಅಂದ್ರೆ ಮಾತು ವಾಪಸ್ ತಗೊಳ್ಳೋದು. ಆದರೂ ಮಾತನ್ನ ವಾಪಸ್ ತಗೊಳ್ಳೋದನ್ನ ಶಿರವನ್ನ ಕೊಡ್ತಾರೆ, ತಲೆ ಬಗ್ಗಿಸ್ತಾರೆ, ಹೊರತಾಗಿ ತಲೆಯನ್ನ ಕಟ್ ಮಾಡ್ಲಿಕ್ಕೆ ಬೇಕಾದ್ರೆ ಕೊಡ್ತಾರೆ, ಆದ್ರೆ ಮಾತನ್ನ ವಾಪಸ್ ತಗೊಳ್ಳಲ್ಲ. ನಾನು ಇದರಿಂದ ಬಹಳ ಕಷ್ಟವಾಗ್ತಾ ಇದೆ, ಈ ಉಪಸರ್ಗವನ್ನ ನೀವೇ ದೂರ ಮಾಡಬೇಕು ಅಂತೇಳಿ ಮುನಿಗಳ ವಿಷ್ಣುಕುಮಾರ ಮುನಿಗಳ ಚರಣದಲ್ಲಿ ಹಿಡ್ಕೊಂಡು ಆತನು ಅಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮುನಿಗಳಿಗೆ ಆಗುವಂತ ಉಪಸರ್ಗದಿಂದ ರಾಜನ ಮನಸ್ಸು ಕರಗಿ ನೀರಾಗಿ ಹೋಗ್ತದೆ. ಆಗ ಸಾಂತ್ವನವನ್ನು ಹೇಳಿ ಮುನಿಗಳು ಸೀದಾ ಯಾಗ ಭೂಮಿಯ ಕಡೆಗೆ ಹೋಗ್ತಾರೆ. ಯಾಗ ಭೂಮಿಯ ಹೋಗಿ ಅಲ್ಲಿ ಅವರು ತಮ್ಮ ರೂಪವನ್ನ ಬದಲಾಯಿಸ್ತಾರೆ. ಅಲ್ಲಿ ಬ್ರಾಹ್ಮಣ ಒಂದು ಚಿಕ್ಕ ಗಿಡಗಿಡ ಒಟುವಿನ ವೇಷವನ್ನ ಧಾರಣೆಯನ್ನು ಮಾಡ್ತಾರೆ. ಚಿಕ್ಕದ ಕುಳ್ಳ ಬ್ರಾಹ್ಮಣ ಚಿಟ್ಟವನ್ನು ಬಿಟ್ಟಂತವನು ಮೈ ತುಂಬ ವಿಭೂತಿಯನ್ನು ಹಾಕೊಂಡು ಬ್ರಾಹ್ಮಣ ರೂಪವನ್ನು ಹಾಕೊಂಡು ಜನಿವಾರವನ್ನು ಹಾಕೊಂಡು ಹೊಟ್ಟೆಯನ್ನು ಉಬ್ಬಿಸ್ಕೊಳ್ತಾ ಮುಂದೆ ಮುಂದೆ ಹೋಗ್ತಾನೆ. ಕುಳ್ಳಗಿರ್ತಾನೆ. ಹೋಗಿ ಅಲ್ಲಿ ಯಾಗಶಾಲೆಯ ಮಧ್ಯದಲ್ಲಿ ಕುತ್ಕೊಂಡಿರ್ತಾನೆ. ಮುಖ್ಯವಾಗಿ ಬಲಿ ಆದಿ ಮಂತ್ರಿಗಳು ಕುತ್ಕೊಂಡಿದ್ದಾಗ ಬಂದವರೆಲ್ಲ ಯಥೇಚ್ಛವಾಗಿ ಅವರು ಧನ ಕನಕ ದವಸ ಧಾನ್ಯ ಯಾರು ಯಾವುದನ್ನ ಬೇಡ್ತಾ ಇದ್ದಾರೋ ಅದನ್ನ ಮೊದಲು ಅದು ವಾಸವನ್ನ ಮಾಡ್ತಾ ಇರ್ತಾರೆ. ಹಾಗೆ ಇವರು ಹೋದ ತಕ್ಷಣ ನಿಮಗೆ ಏನು ಬೇಕು ಅಂತ ಕೇಳ್ತಾರೆ. ನಿಮಗೆ ಇಚ್ಛೆ ಆಯ್ತು ಅದನ್ನ ಕೇಳ್ಕೊಳ್ಳಿ, ನಿಮಗೇನು ಬೇಕು ಅದನ್ನ ಪ್ರಾಪ್ತ ಮಾಡಿಕೊಳ್ಳ್ರಿ. ನಿಮ್ಮ ಪರಿವಾರವೆಲ್ಲವೂ ಸಹ ನಿರಂತರವಾಗಿ ಕೂತ ಕೂತು ಊಟ ಮಾಡುವಷ್ಟು ಎಷ್ಟು ಬೇಕು ಅಷ್ಟು ಬೇಡ್ರಿ ಅಂತ ಹೇಳ್ತಾರೆ. ಆಗ ಅವರು ಹೇಳ್ತಾರೆ, ನನಗೆ ಮೂರು ಮೊಳ ಜಮೀನಷ್ಟೇ ಬೇಕು. ಎಷ್ಟು ಬೇಕು ಹೇಳ್ರಿ? ಮೂರು ಮೂರು ಪಾದ ಜಮೀನು ನನಗೆ ಮಾತ್ರ ಬೇಕು ಅಂತ. ಆಗ ಅವರು ಮೂರು ಪಾದ ಜಮೀನನ್ನ ಏನ್ ಮಾಡ್ಲಿಕ್ಕೆ ಸಾಧ್ಯ? ಒಂದು ಕುತ್ಕೊಳ್ಳಿಕ್ಕೂ ಆಗಲ್ಲ, ಮನೆ ಕಟ್ಟಕ್ಕೂ ಆಗಲ್ಲ, ಇನ್ನು ಹೊಲ ಮಾಡ್ಲಿಕ್ಕೂ ಆಗಲ್ಲ. ಒಂದು ಬೇಕಾದ್ರೆ ಒಂದು ಊರನ್ನೇ ಕೇಳ್ರಿ, ಅಥವಾ ನಿಮಗೆ ಏನು ಬೇಕು ಅಂತ ಕೇಳ್ರಿ, ಒಂದು ಊರನ್ನೇ ಪಡ್ಕೊಳ್ರಿ ಮತ್ತು ನಿಮ್ಮ ಪರಿವಾರವೆಲ್ಲ ಸುಖವಾಗಿರ್ರಿ ಅಂತ ಹೇಳ್ತಾರೆ. ಆದ್ರೆ ನನಗೆ ಯಾವುದೂ ಬೇಡ, ಕೇವಲ ನನಗೆ ಮೂರು ಹೆಜ್ಜೆ ಜಮೀನಷ್ಟೇ ಬೇಕು. ನನಗೆ ಮೂರು ಹೆಜ್ಜೆಗಿಂತ ಜಾಸ್ತಿ ಬೇಡ. ಅವರು ಬಲಿಯಾಗಿ ಮಂತ್ರಿಯವರು ಮತ್ತೆ ಮತ್ತೆ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಈ ಮೂರ್ಖ ಬ್ರಾಹ್ಮಣ ಇದ್ದಾನೆ, ಹಾಗೆ ಕೈಗೆ ಬಂದಂತ ತುತ್ತನ್ನ ಊಟ ಮಾಡ್ಲಿಕ್ಕೆ ನಿನಗೆ ಏನಿಲ್ಲ, ಭಾಗ್ಯವಿಲ್ಲ. ಚಿಂತಾಮಣಿ ರತ್ನದಾಗಿ ಯಥೇಚ್ಛವಾಗಿ ಎಷ್ಟು ಬೇಕಾದ್ರೂ ಬೇಡಬಹುದು. ಆದ್ರೆ ಇವರು ಹಠ ಹಿಡಿತಾ ಇದ್ದಾರೆ, ನಮ್ಗೆ ಮೂರು ಹೆಜ್ಜೆ ಅಷ್ಟೇ ಸಾಕು, ಅದು ಮೂರು ಹೆಜ್ಜೆ ಜಮೀನನ್ನ ಕೊಡ್ರಿ ಅಂತ ಹೇಳ್ತಾರೆ. ಅದು ಕೊಡೋದಕ್ಕೆ ನಾವು ಸಿದ್ಧರಿದ್ದೀವಿ, ಹಾಗಾದ್ರೆ ನೀವು ತುಳಸಿ ನೀರನ್ನ ಬಿಟ್ಟುಕೊಡ್ರಿ ಅಂತ ಹೇಳ್ತಾರೆ. ಆಗ ಅವರು ಅವರ ವಿಧಿ ಪ್ರಕಾರವಾಗಿ ಮೂರು ಹೆಜ್ಜೆ ಜಮೀನನ್ನು ನಿಮಗೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ ತುಳಸಿ ನೀರನ್ನ ಬಿಡುತ್ತಾರೆ. ಈ ಕಡೆಗೆ ತುಳಸಿ ನೀರು ಬಿಡ್ತಾ ಇದ್ದಾಗಲೇ ಆ ವಟು ರೂಪದಲ್ಲಿರ್ತಕ್ಕಂಥ ಆ ಬ್ರಾಹ್ಮಣ ಏನಾಗ್ತಾನೆ, ಬೃಹತ್ತಾಕಾರವಾಗಿ ಶರೀರವನ್ನು ರಚನೆ ಮಾಡ್ತಾನೆ. ಹಾಗೇನೆ ಒಂದು ಹೆಜ್ಜೆಯನ್ನ ಭೂಮಿಯನ್ನ ವ್ಯಾಪಿಸಿ ಬಿಡುತ್ತಾನೆ ಪೂರ್ಣ. ಇನ್ನೊಂದು ಹೆಜ್ಜೆಯನ್ನ ಆತ ಆತನ ಆಕಾಶದ ಕಡೆಗೆ ಇಡ್ತಾನೆ. ಮೂರನೇ ಹೆಜ್ಜೆಯನ್ನ ರಚನೆ ಮಾಡಿಕೊಂಡು ತಿರುಗಿಸ್ತಾ ಇರ್ತಾನೆ, ಎಲ್ಲರೂ ಇಲ್ಲ. ಈ ಕಡೆಯಲ್ಲಿ ಒಂದು ಹೆಜ್ಜೆ ಭೂಮಿ ಪೂರ್ಣವಾದಂತಹ ಭೂಮಿಯನ್ನ ಆಕ್ರಮಿಸಿ ಬಿಡುತ್ತದೆ. ಎಲ್ಲೂ ಸ್ಥಾನವಿರಲ್ಲ. ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳು ಎಲ್ಲರೂ ಸಹ ಕ್ಷುಭಿತರಾಗಿ ಬಿಡ್ತಾರೆ. ಅತ್ತ ಆಕಾಶದ ಕಡೆಗೆ ಒಂದು ಚರಣವನ್ನು ಇಡ್ತಾನೆ. ಆಕಾಶದಲ್ಲಿರ್ತಕ್ಕಂಥ ಎಲ್ಲ ಜ್ಯೋತಿಷ್ಯ ಮತ್ತು ಕಲ್ಪವಾಸಿ ದೇವತೆಗಳು ಕ್ಷುಭಿತರಾಗಿ ಬಿಡ್ತಾರೆ.
ಎಲ್ಲರೂ ಹಾಹಾಕಾರ ಪ್ರಾರಂಭವಾಗ್ತದೆ. ಇತ್ತ ಮೂರನೇ ಪಾದ ತಿರುಗುತ್ತಾ ಇರ್ತದೆ. ಆಗ ಬಲಿ ಹೇಳ್ತಾನೆ, ಈ ಪಾದವನ್ನು ಎಲ್ಲಿಡುವುದು? ಆಗ ಬಲಿ ಹೇಳ್ತಾನೆ, ನನ್ನ ಬೆನ್ನ ಮೇಲೆ ಇಡ್ರಿ. ಆಗ ಆತನನ್ನ ಬೆನ್ನ ಮೇಲೆ ಇಡ್ತಾರೆ. ಇತ್ತ ಆತನು ಬೃಹದಾಕಾರವಾದ ಶರೀರವನ್ನು ರಚನೆ ಮಾಡಿದ್ರಿಂದ ದೇವತೆಗಳೆಲ್ಲರೂ ಸಹ ಸುಮಿತರಾಗಿ ಅವರೇನಾಗ್ತಾರೆ, ಸಾಧು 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 ಅಂತ ಹೇಳಿ ಅವರೇನ್ ಮಾಡ್ತಾರೆ, ಜೋರ್ ಜೋರಾಗಿ ಉಚ್ಚಾರಣೆ ಮಾಡ್ತಾರೆ. ಸಾವಧಾನ ಅಂದ್ರೆ ಶಾಂತರಾಗಿರಿ, ಶಾಂತರಾಗಿರಿ, ಸಾಧು ಶಾಂತರಾಗಿರಿ ಅಂತೇಳಿ ಜೋರಾಗಿ ಉಚ್ಚಾರಣೆಯನ್ನು ಮಾಡ್ತಾರೆ. ಹಾಗೆ ಬಲಿಯನ್ನ ಅವರು ಬಂಧಿಸಿ ಬಿಡ್ತಾರೆ. ಬಂಧಿಸಿ ಆಗ ತಮ್ಮ ಶರೀರವನ್ನು ಸಂಕೋಚವನ್ನ ಮಾಡ್ತಾರೆ. ಇದರಿಂದ ದೇವತೆಗಳೆಲ್ಲರೂ ಸಹ ಚತುರ್ಮುಖ ದೇವತೆಗಳು ಒಮ್ಮೆಲೆ ಬಂದು ಅವರಲ್ಲಿ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಮತ್ತು ದೇವದುಂದುಭಿಯನ್ನು ಬಳಸ್ತಾರೆ. ಜೋರ ಜೋರಾಗಿ ವಿಷ್ಣು ಕುಮಾರ.